ಓಂ ಗಂ ಗಣಪತೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಾಡಿನ, ದೇಶದ ಹಾಗೂ ವಿಶ್ವದ ಜನತೆಗೆ ಸೊ ಮಹಾಲಯ ಅಮಾವಾಸ್ಯೆಯ ಶುಭಾಶಯ ತಿಳಿಸ್ತೀವಿ. ಸೊ ಏನು ಈ ಒಂದು ಪಿತೃಪಕ್ಷದಲ್ಲಿ ನಮ್ಮ ಹಿರಿಯರನ್ನ, ನಮ್ಮ ಗುರು ಹಿರಿಯರನ್ನ, ಗುರು ಮಾನ್ಯರನ್ನ ಸ್ಮರಿಸುವ ಒಂದು ದಿನಾಚರಣೆಗಳಿರುತ್ತೆ. ಆ ಒಂದು ಅಂಗವಾಗಿ ಸೊ ನಾಡಿನಾದ್ಯಂತ, ದೇಶಾದ್ಯಂತ ಮಹಾಲಯ ಅಮಾವಾಸ್ಯೆ ಆಚರಣೆ ಆಗ್ತಾ ಇದೆ. ಸೊ ಎಲ್ಲರಿಗೂ ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ, ಅತಿಥಿ ದೇವೋಭವ ಅಂತ ಹೇಳ್ತೀವಿ. ಆ ನಿಟ್ಟಿನಲ್ಲಿ ನಮ್ಮ ಗುರುಗಳನ್ನ, ನಮ್ಮ ನಮ್ಮ ಪೂರ್ವಕರನ್ನ ಎಲ್ಲ ನೆನ್ಸ್ಕೊಳ್ತಾ, ನಮ್ಮ ಆನ್ಸಿಸ್ಟರ್ಸ್ ಅವರ ಬ್ಲೆಸ್ಸಿಂಗ್ಸ್ ಇಂದ ಇವತ್ತು ನಿಮ್ಮ ಹುಡುಗ ಸಂತೋಷಾರಾಧ್ಯ ಮಹಾರಾಜ್ ಸೊ ನಿಮ್ಮೆಲ್ಲರ ಪ್ರೇಮಾಶೀರ್ವಾದ ಪಡೆದು ಮುನ್ನುಗ್ತಾ ಇದ್ದಾರೆ. ಸೊ ನಮ್ಮ ತಾತ ಅವರು ಟಿ ಜಿ ಎಸ್ ಸಿದ್ಲಿಂಗ ಆರಾಧ್ಯ ಅವರು ಆಲ್ಮೋಸ್ಟ್ ನೈನ್ಟೀನ್ ಸೆವೆಂಟಿಯಲ್ಲೇ ಡಿ ಸಿ ಆಗಿದ್ದಂತವ್ರು, ಬೆಂಗಳೂರಿಗೆ ತಹಸೀಲ್ದಾರ್ ಆಗಿದ್ರು. ಸೊ ದೊಡ್ಡ ಮಟ್ಟದ ಹೆಸರು. ಸೊ ಬೆಂಗಳೂರಲ್ಲೇ ತಮ್ಮದೇ ಆದ ಒಂದು ಛಾಪು ಮೂಡಿಸಿದಂತ ನಮ್ಮ ಪೂರ್ವಿಕರು, ಅವ್ರನ್ನೆಲ್ಲರನ್ನೂ ಇವತ್ತು ಸ್ಮರಿಸುತ್ತಾ, ಮತ್ತೆ ನಮ್ಮ ಅಜ್ಜಿಯವರಾಗಿರ್ಬೋದು, ಮುತ್ ನಮ್ಮ ಮುತ್ತಜ್ಜಿ, ಮುತ್ತಜ್ಜ, ತಾತ, ಮತ್ತೆ ನಮ್ಮ ತಂದೆಯವರು ಜೈ ಶಿವಶಂಕರ್, ಜೈ ಭೋಲೆನಾಥ್ ಶಿವಶಂಕರ್ ಅವರು, ಜೈ ಶಿವಶಂಕರ್, ಜೈ ಭೋಲೆ, ಅವರೆಲ್ಲರ ಪ್ರೇಮಾಶೀರ್ವಾದ ಎಲ್ಲರಿಗೂ ನಮ್ಮೆಲ್ಲರ ಮೇಲೆ, ನಮ್ಮ ಎಲ್ಲ ಕುಟುಂಬ ವರ್ಗದವ್ರ ಮೇಲೆ ಇರ್ಲಿ ಅಂತ ಪ್ರಾರ್ಥಿಸ್ತಾ, ಮತ್ತೆ ನಿಮ್ಮ ಎಲ್ಲಾ ತಂದೆ ತಾಯಿಗಳು, ನಮ್ಮ ಪಿತೃಗಳ ಎಲ್ಲರೂ ಆಶೀರ್ವಾದ ಪಡೀರಿ. ಏನೇ ಒಂದು ಸಾಧನೆಗೆ ತಂದೆ ತಾಯಿ ಮತ್ತೆ ನಮ್ಮ ಗುರು ಹಿರಿಯರು, ಗುರುಮಾನ್ಯರ ಮಾರ್ಗದರ್ಶನ ದೊಡ್ಡ ಮಟ್ಟದಲ್ಲಿರುತ್ತೆ. ಸೊ ಯಾವುದೇ ಒಂದು ಸಾಧನೆ ಕಡೆಗೆ ಅವ್ರು ಕೊಟ್ಟಿರುವಂತ ಮಾರ್ಗದರ್ಶನ ಸ್ಫೂರ್ತಿದಾಯಕ, ಪ್ರೇರಣೀಯ. ಸೊ ಎಲ್ಲರೂ ಅವರನ್ನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಪ್ರಾರ್ಥಿಸ್ತಾ, ಅವರೆಲ್ಲರಿಗೂ ನಾವು ಇವತ್ತು ಪ್ರಾರ್ಥಿಸ್ ಮಹಾಲಯ ಅಮಾವಾಸ್ಯೆಯ ಶುಭಾಶಯ ತಿಳಿಸ್ತೀವಿ. ಜೈ ಶಿವಶಂಕರ್, ಜೈ ಭೋಲೆನಾಥ್, ಜೈ ಶಿವಶಂಕರ್, ಜೈ ಭೋಲೆನಾಥ್, ಹರ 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 ಮಹಾದೇವ ಶಂಭು. ನಮಸ್ಕಾರ, ಧನ್ಯವಾದ. ಲೋಕ ಸಮಸ್ತ ಸುಖಿನೋ ಭವಂತು. ಜೈ ಬಜರಂಗಿ, ಜೈ ಬಬ್ರುವಾಹನ, ಜೈ ಭುವನೇಶ್ವರಿ, ಜೈ ಶ್ರೀರಾಮ್, ಜೈ ಆಂಜನೇಯ.